Shravana ಮಾಸದಲ್ಲಿ ಬರೋ ಹಬ್ಬ ಎಲ್ರಿಗೂ ಖುಷಿ ಕೊಡುತ್ತೆ. ಹಾಗೆಯೇ ವರಮಹಾಲಕ್ಷ್ಮಿ ಅಂದರೆ ತುಂಬ ಜನಕ್ಕೆ ತುಂಬ ಥರ ಮಾಡಬೇಕು, ತುಂಬ ಚೆನ್ನಾಗಿ ಮಾಡಬೇಕು ಅನ್ನೋದು ಒಂದು ಗೋಲ್ ಇರುತ್ತೆ. ಸೊ ಹಾಗೆಯೇ ಹೆಣ್ಮಕ್ಳಿಗಂತೂ ಇನ್ನೂ ವರಮಹಾಲಕ್ಷ್ಮಿ ಹಬ್ಬದ ದಿನ ರೆಡಿಯಾಗಿ ಹೇಗೆಲ್ಲ ಆಚರಿಸ್ಬೇಕು ಅನ್ನೋದು ತುಂಬ ಥರ ಇರುತ್ತೆ. ವಿವಿಧ ಥರದ ಸಿಹಿ ತಿಂಡಿ ಅಡುಗೆ ಮಾಡ್ಕೊಂಡು ಸಿಹಿ ಊಟ ಮನೆಯವ್ರ ಜೊತೆ ಮಾಡೋದು ಅಂದರೆ ಒಂಥರ ಖುಷಿ, ಹೌದಲ್ವಾ? ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಜನ ಹೋದ ಶುಕ್ರವಾರ ಅಂತ ಹೇಳಿದ್ರೆ ಎಂಟನೇ ತಾರೀಕಿಗೆ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ದಾರೆ. ಅವತ್ತಿನ ದಿನ ಸಾಧ್ಯ ಆಗದೇ ಇರೋರು ಹದಿನೈದನೇ ತಾರೀಕು ಹಾಗೆ ಇಪ್ಪತ್ತೆರಡನೇ ತಾರೀಕನ್ನ ಆಚರಿಸ್ತಾರೆ. ಸೊ ಹಾಗೆ ನಾನು ಅಷ್ಟೇ ಹೋದ ಹದಿನೈ ಹೋದ ವಾರದಲ್ಲಿ ನಾನು ಮಾಡಿರಲಿಲ್ಲ ಶುಕ್ರವಾರ, ಸೊ ಹೆಲ್ತ್ ಇಶ್ಯೂ ಇದ್ದರಿಂದ. ಸೊ ಹಾಗೆ ಈ ವಾರ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ಏನು ನೈವೇದ್ಯಕ್ಕೆ ಬೇಕಾಗಿರುವಂತಹ ಸಿಹಿ ತಿಂಡಿಗಳು ಹಾಗೆಯೇ ಎಣ್ಣೆಲಿ ಕರಿಯುವಂತಹ ವಸ್ತುಗಳನ್ನ ಮೊದಲು ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ಚಕ್ಲಿ ಹಿಟ್ಟಿಗೆ ಹಾಗೂ ಕೋಡ್ಬಳೆಗೆ ಹಾಗೆ ಸ್ವಲ್ಪ ಬಂದು ಕರ್ಜಿಕಾಯಿ, ಅದು ಕೊಬ್ಬರಿಯಿಂದ ಮಾಡ್ತಾರಲ್ಲ, ಸೊ ಆ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಆ ಕರ್ಜಿಕಾಯಿಗೆ ನಾನಿಲ್ಲಿ ಕೊಬ್ಬರಿ, ಎಳ್ಳು ಹಾಗೆ ಸಕ್ಕರೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನಂತರ ಅದ್ರ ಜೊತೆ ರವೆ ಉಂಡೆನೂ ಮಾಡೋಣ ಅಂದ್ಕೊಂಡು ರವೆನೂ ಅಷ್ಟೇ ನಾನು ಸಣ್ಣ ರವೆಲೇ ಮಾಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಸಣ್ಣ ರವೆಲಿ ಅಂತ ಹೇಳ್ಬಿಟ್ಟು. ನೀಟಾಗಿ ನಾವು ನೈವೇದ್ಯಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟು ಮಾತ್ರ ನಾನು ತಯಾರು ಮಾಡ್ಕೋತಾ ಇದ್ದೀನಿ ಮೊದಲು. ನಂತರ ಬೇಕಾಗಿದೆ ಹಿಟ್ಟು ಉಳಿದ್ರೆ ಅಕಸ್ಮಾತ್ ಲಾಸ್ಟಿಗೆ ಮಾಡ್ಕೊಳ್ಳೋಣ ಫ್ರೀ ಆದಾಗ ಅಂತ ತೆಗೆದಿಟ್ಕೊಂಡಿದ್ದೀನಿ. ಬಟ್ ಎಲ್ಲ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಬೇಗ ಬೇಗ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಬಂದು ಮಳೆ ಬೇರೆ ಬರೋ ಬರ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಮೋಡ ಮಳೆ ಎಲ್ಲ ಮಿಕ್ಸಲ್ಲಿ ಬಟ್ಟೆಗಳು ತುಂಬ ಸಮೇತ ಒಣಗಿರಲಿಲ್ಲ. ಸೊ ಬಟ್ಟೆಗಳನ್ನು ಒಣಗೋಕೆ ಹಾಕಿದ್ದೆ. ಹಾಗೂ ಹಾಸನಲ್ಲಿ ಯಥೇಚ್ಛವಾಗಿ ಮಳೆ ಬರ್ತಾನೇ ಇದೆ ಕಂಟಿನ್ಯೂಸ್ ಒನ್ ವೀಕಿಂದನೂ ಇನ್ನೂ ಇವತ್ತಿಗೂ ಬರ್ತಾನೇ ಇದೆ. ಸೊ ಹಾಗಾಗಿ ಸ್ವಲ್ಪ ಬಟ್ಟೆಗಳೆಲ್ಲ ಸ್ಕೂಲ್ಗೆ ಹೋಗೋ ಮಕ್ಳು ಇರ್ತಾರಲ್ವ ಮನೇಲಿ, ಸೊ ಅವ್ರ ಬಟ್ಟೆಗಳೆಲ್ಲ ಒಣಗೇ ಇರಲ್ಲ. ಸೊ ಹಾಗಾಗಿ ಬಂದು ಸ್ವಲ್ಪ ಮಡಚಿ ತಿರುಗಿಸಿ ಒಣಗಾಕ್ತಾಯಿದ್ರೆ ಸ್ವಲ್ಪ ಗಾಳಿಲಲ್ಲಾದರೂ ಹಾರಲಿ ಅಂತ ಒಣಗಾಕೋತಾ ಇದ್ದೆ. ಈಗ ಬಂದು ನಾನು ಮನೆಯದು ದೇವರ ವಸ್ತುಗಳು ಏನಿರುತ್ತೆ ಎಲ್ಲನೂ ವಾಶ್ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ಒಂದೊಂದಾಗಿ ಮೊದಲು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆ ದೀಪ ಹಚ್ಕೊಂಡಿದ್ದೆ. ನಂತರ ಮಧ್ಯಾಹ್ನದ ನಂತರ ನಾನು ಎಲ್ಲನೂ ತೆಗ್ದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ನಾನು ಯಾವ್ಯಾವ ವಸ್ತುಗಳನ್ನ ದೇವ ಪೂಜೆಗೆ ಬಳಸ್ತೀನಿ ಆ ವಸ್ತುಗಳನ್ನೆಲ್ಲ ಮೊದಲೆಲ್ಲ ತೆಗೆದಿಟ್ಕೊಂಡೆ. ಒಂದು ಪೇಪರ್ ಮೇಲೆ ನಾವು ಏನೇ ಕ್ಲೀನ್ ಮಾಡಿಕೊಂಡ್ರು ಅದು ಸರಿಯಾಗಲ್ಲ. ಸೊ ಹಾಗಾಗಿ ಒಂದು ಪೇಪರ್ನ ಮೇಲ್ಗಡೆ ಹಾಸಿ ಅದ್ರ ಮೇಲೆ ನಾನು ಆ ಸೀರೆಯಿಂದ ನಾವು ಏನೇನು ವಸ್ತುಗಳು ಯೂಸ್ ಮಾಡ್ತೀವಿ ಅದನ್ನು ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ತೆಗೆದಿಟ್ಕೊಂಡ್ರೆ ಬೆಟರು. ಹಾಗೆ ನಾನು ಬೆಳ್ಳಿ ವಸ್ತುಗಳನ್ನೂ ಅಷ್ಟೇ, ತಾಮ್ರದ ವಸ್ತುನ ಬೇಗ ಎಲ್ಲ ವಾಶ್ ಮಾಡಿ ಇಟ್ಕೊಂಡು ಒಂದು ಸರಿ ಒಣಬಟ್ಟೆಲ್ಲ ಒರೆಸಿಟ್ಕೊಂಡ್ರೆ ನಮಗೆ ಸಂಜೆ ಏನು ನಾವು ಮಾಡ್ಕೋಬೇಕಾಗುತ್ತೆ ತಯಾರಿ ಅದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ. ಹಾಗೆ ಬಂದು ಇಲ್ಲಿ ಸ್ಟೀಲ್ನ ನಾವು ಹಣ್ಣುಗಳಿಡೋದಕ್ಕೆ ಹಾಗೆ ಏನು ವಸ್ತುಗಳನ್ನೆಲ್ಲ ಇಡೋದಕ್ಕೆ ಒಂದು ತಟ್ಟೆಗಳು ಬೇಕಲ್ವ, ಸೊ ಅದನ್ನೆಲ್ಲ ನಾನು ಮೇಲ್ಗಡೆ ಇಟ್ಟಿದ್ದೆ. ಸೊ ಇದನ್ನು ಅಷ್ಟೇ ಒಂದೊಂದಾಗಿ ತೆಗ್ದು ಮೇಲ್ಗಡೆಯಿಂದ ತೊಳೆದು ಇಟ್ಕೊಂಡಾಯ್ತು. ಅವಶ್ಯಕ ಇರುವಂತಹ ವಸ್ತುಗಳನ್ನೆಲ್ಲ ಅವಾಗವಾಗ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಟ್ರೇಗಳು ಅಷ್ಟೇ, ನಾಲ್ಕು, ಒಬ್ಬೊಬ್ಬರು ಐದು, ಒಬ್ಬೊಬ್ಬರು ಒಂಬತ್ತು, ಮೂರು ಆ ಥರ ಜೋಡಿಸ್ತಾರೆ ಪ್ಲೇ ತಟ್ಟೆಗಳನ್ನ. ಹಾಗಾಗಿ ನಾನು ಅದೆಷ್ಟು ಬೇಕಷ್ಟನ್ನು ತೊಳೆದಿಟ್ಕೊಂಡಿದ್ದೆ. ನಂತರ ಅದೇ ಸ್ವಲ್ಪ ಹುಣಸೆಹಣ್ಣನ್ನ ನೆನೆ ಹಾಕ್ಕೊಂಡಿದ್ದೀನಿ. ಬೆಳ್ಳಿ ಇದು ಬೆಳ್ಳಿ ಸಾಮಾನು ಹಾಗೆಯೇ ತಾಮ್ರದ ಕೊಡ, ಗ್ಲಾಸ್ಗಳು, ಲೋಟ, ಹಾಗೆ ಬಂದು ದೀಪಗಳು, ಆರತಿ ತಟ್ಟೆ ಎಲ್ಲನೂ ತೊಳೆದಿಟ್ಕೋಬೇಕಾಗಿತ್ತು. ಸೊ ಒಂದೊಂದಾಗಿ ತೆಗ್ದು ತೆಗ್ದು ನಾನು ಎಲ್ಲನೂ ವಾಶಿಗೆ ಅಂತ ತೆಗ್ದಿಟ್ಕೋತಾ ಇದ್ದೀನಿ. ತುಂಬ ಜನ ಹಬ್ಬದ ತಯಾರಿನ ಹದಿನೈದು ದಿನ, ಇಪ್ಪತ್ತು ದಿನ, ಒಂದು ತಿಂಗಳಿಂದನೇ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ತುಂಬ ಜೋರಾಗಿ ಮಾಡೋರು, ಹಾಗೆ ಎಷ್ಟೇ ಜೋರಾಗಿ ಮಾಡಿದ್ರು ಏನು ತಯಾರಿ ಮಾಡ್ಕೊಂಡಿರ್ತೀವಿ ಎಲ್ಲರದ್ದು ಸೇಮ್ ಪ್ರೊಸೀಜರ್ಸೇ ಇರುತ್ತೆ. ಎಲ್ಲ ವಸ್ತುಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು ಎಲ್ಲ. ನಾನು ಬೆಳ್ಳಿ ಸಾ ಐಟಮ್ಸ್ಗಳನ್ನ ನಾನು ಇಲ್ಲಿ ಬಂದು ಪೀತಾಂಬರಿ ಪೌಡ್ರು ಹಾಗೆ ಹುಣಸೆಹಣ್ಣನ್ನ ಹಾಕಿ ನೀಟಾಗಿ ತೊಳೆದಿಟ್ಕೊಂಡೆ. ಹಾಗೆ ಸಂಜೆ ಆರೂವರೆ ಏಳು ಗಂಟೆ ಆಯಿತು ಅಂತ ಟೈಮಲ್ಲಿ ನಾನು ಮನೆಯ ಕಳಸನ ತೆಗ್ದು ಕ್ಲೀನ್ ಮಾಡಿಕೊಂಡೆ. ಹಾಗೆ ತಯಾರಿಗೆ ಅಂತ ಗೊತ್ತಲ್ಲ, ಬಾಳೆಕಂದು ಹಾಗೆಯೇ ಮಾವಿನ ಸೊಪ್ಪು ಬೇಕಾಗಿತ್ತು. ಸೊ ಈ ವಾರ ಹಬ್ಬಗಳಲ್ಲಿ ಹಾಸನಲ್ಲಿ ಸಿಗಲಿಲ್ಲ ನಮಗೆ. ನಾವು ಹೊರಗಡೆ ಅಮ್ಮನ ಮನೆ ಕಡೆಯಿಂದ ಆ ಕಡೆಯಿಂದ ತರಿಸ್ಕೊಂಡ್ವಿ ಬಾಳೆಕಂದೆಲ್ಲ. ಹಬ್ಬದ ದಿನ ಆದರೆ ಹಬ್ಬದ ಹಿಂದಿನ ದಿನ ಅಂತ ಅದು ಯಾವ್ದು ಬಂದಿರುತ್ತೆ ಅವತ್ತಿನ ದಿನ ಆದರೆ ನಿಮಗೆಲ್ಲ ವಸ್ತುಗಳು ಸಿಗುತ್ತೆ. ಒಂದು ವೀಕ್ ಲೇಟ್ ಆಯಿತು ಅಂತ ಅಂದರೆ ನಿಮಗೆ ಸ್ವಲ್ಪ ವಸ್ತುಗಳು ಸಿಗೋದು ಕಡಿಮೆ. ಹಾಗೆಯೇ ಹೂಗಳು ಅಷ್ಟೇ ತರಿಸ್ಕೊಂಡಿದ್ದೆ. ಅದರಲ್ಲಿ ಕಮಲದ ಹೂವು ನನಗೆ ಸಿಗಲಿಲ್ಲ, ಒಂದೇ ಒಂದು ಸಿಕ್ಕಿದ್ದು. ಸೊ ಹಾಗಾಗಿ ಅಷ್ಟರಲ್ಲಿ ಇರುತ್ತೆ, ಅಷ್ಟರಲ್ಲಿ ಮಾಡ್ಕೊಳ್ಳೋಣ ಅಂತ. ಹಾಗೆ ವೀಳ್ಯದೆಲೆಗಳನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡು ಒಂದರಲ್ಲಿ ಬೌಲಲ್ಲಿ ಹಾಕ್ಕೊಂಡಿದ್ದೆ. ಹಾಗೆ ಬೆಳ್ಳಿ ವಸ್ತು ಐಟಮ್ಸ್ಗಳನ್ನ, ತಾಮ್ರ ಕುಡಗಳನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡು ಒಂದು ಡ್ರೈ ಕಾಟನ್ ಬಟ್ಟೆಲಿ ನೀಟಾಗಿ ಒರೆಸಿಟ್ಕೊಂಡ್ರೆ ನೀವು ಅದ್ರ ಮೇಲೆ ಕಲೆಗಳಾಗುತ್ತೆ ಅಲ್ವಾ, ಕಪ್ಪು ಕಪ್ಪು ಕಲೆಗಳು, ಅದು ಯಾವುದೂ ಆಗಲ್ಲ. ಸೊ ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡು ಎಲ್ಲನೂ ವಾಶ್ ಮಾಡಿ ಇಟ್ಕೊಂಡು, ಹಾಗೆ ಬೆಳ್ಳಿ ವಸ್ತುಗಳ ಜೊತೆ ಹಾಗೆ ವಸ್ತು ದೇವರ ವಸ್ತುಗಳ ಜೊತೆಗೆ ದೀಪ ಕಂಬಗಳು, ಹಾಗೆ ನಾವು ಎಷ್ಟು ದೀಪ ಹಚ್ಕೋತೀವಿ ಅಂದ್ಕೊಂಡಿರ್ತೀವಿ ಅಷ್ಟು ದೀಪಗಳನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ದೇವರ ಮುಖಾಡ ಮುಖವಾಡ, ಹಾಗೆ ಬಂದು ದೇವರಿಗೆ ಇಷ್ಟವಾಗಿರುವಂತಹ ವಸ್ತುಗಳಂದರೆ ಗೊತ್ತಲ್ವ, ಶಂಖ, ಆಮೇಲೆ ಏನು ಕವಡೆಗಳು, ಗೋಮತಿ ಚಕ್ರ, ಹಾಗೆ ಕಮಲದ ಬೀಜ. ಸೊ ಇದನ್ನೆಲ್ಲ ನಾನು ನೀಟಾಗಿ ತೊಳೆದಿಟ್ಕೊಂಡು ನಂತರ ಇಲ್ಲಿ ದೀಪದ ಕಂಬಗಳಿಗೆಲ್ಲ ನಾನು ಅರಿಶಿನ, ಕುಂಕುಮ, ಗಂಧನ ಹಚ್ಚಿಟ್ಕೋತಾ ಇದ್ದೀನಿ. ಎಲ್ಲ ವಸ್ತುಗಳಿಗೂ ನಾವೇನು ಯೂಸ್ ಮಾಡ್ತೀವಿ ಅದಕ್ಕೆಲ್ಲದಕ್ಕೂ ನಾನು ಎಲ್ಲದಕ್ಕೂ ವಸ್ತುಗಳನ್ನ ಆವಾಗಲೇ ಆಲ್ರೆಡಿ ತೆಗೆದಿಟ್ಕೊಂಡಿದ್ದೆ. ಸೊ ವಿಗ್ರಹಗಳಿದ್ದರೆ ವಿಗ್ರಹಗಳಿಗೆ ಎಲ್ಲದಕ್ಕೂ ನಾನು ಈಗಲೇ ನಾನು ಗುರುವಾರ ಸಂಜೆ, ಇದು ಬಂದು ಏಳುವರೆ ಎಂಟು ಗಂಟೆ ಟೈಮ್ ಆಗಿತ್ತು. ಹಾಗೆ ಬೇಕಾಗಿರುವಂಥ ಕಂಕಣಗಳು, ಕಂಕಣ ಕಟ್ಟಬೇಕಿತ್ತಲ್ವ, ಸೊ ಅದಕ್ಕೋಸ್ಕರ ಅರಿಶಿನ ದಾರ ಅದಕ್ಕೆ ನೀಟಾಗಿ ತೊಳೆದು ಅರಿಶಿನ ಗಂಧ ಅದನ್ನು ಹಾಕಿರುವಂತಹ ದಾರಾನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕುಂಕುಮ ಬಟ್ಲುಗಳು ಅಷ್ಟೇ, ವರ್ಷಕ್ಕೊಂದ್ಸರಿ ನಾವು ಕುಂಕುಮಗಳನ್ನ ತೆಗೆಯೋದ್ರಿಂದ ಎಲ್ಲ ಕುಂಕುಮ ಬಟ್ಲನ್ನು ಹಳೆಯ ಕುಂಕುಮ ಅರಿಶಿನ ತೆಗ್ದು ಹೊಸದಾಗಿ ತುಂಬಿಸಿಟ್ಟಿದ್ದೀನಿ. ಹಾಗೆ ಬಂದು ಇದು ಬಂದು ಒಂದು ಬಟ್ಲಲ್ಲಿ ನಾನು ಕಾಯಿನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಮೂವತ್ತ್ಮೂರು ಕಾಯಿನ್ಗಳು. ನೀವು ಎಷ್ಟೇ ಹಣ ಇಟ್ಟರು ಏನೇ ಇಟ್ಟರು ಅದು ಲೆಕ್ಕ ಇಲ್ಲ ಅಂದ್ರೂ ಈ ಥರ ಮೂವತ್ತ್ಮೂರು ಕಾಯಿನ್ ಇಡೋದ್ರಿಂದ ಮೂವತ್ತ್ಮೂರು ಕೋಟಿ ದೇವರುಗಳು ಇದರಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಎಷ್ಟೇ ದುಡ್ಡಿಟ್ಟರು ಇದನ್ನು ಒಂದು ಮೂವತ್ತ್ಮೂರು ಅಂತ ನಾನು ಕೌಂಟ್ ಮಾಡಿ ತೆಗೆದಿಟ್ಟು ಇದನ್ನು ನಾನು ಪೂಜೆ ಮಾಡಿ ಮತ್ತೆ ಇದನ್ನು ಬಳಸಲ್ಲ, ಹಾಗೆ ನಮ್ಮ ಕ್ಯಾಶ್ ಬಾಕ್ಸಲ್ಲೇ ಇಟ್ಬಿಡ್ತೀನಿ. ನಂತರ ಇದು ಬಂದು ಕಮಲದ ಬೀಜ, ಹಾಗೆಯೇ ಎಷ್ಟು ವಸ್ತುಗಳಂತ ಹೇಳ್ತೀವಲ್ವ ಅದು. ಇದು ಬಂದು ನಾನು ಎರಡು ಶ್ರೀಫಲ ಇಟ್ಕೊಂಡಿದ್ದೀನಿ, ಆರು ಗೋಮತಿ ಚಕ್ರ, ಹಾಗೆ ಆರು ಕಮಲದ ಬೀಜ, ಆರು ಗುಲಗಂಜಿ, ಹಂಗೆ ಹಾಗೆ ಆರು ಕವಡೆ. ಇಷ್ಟನ್ನು ನಾನು ಯಾವಾಗಲೂ ಡೈಲಿ ಮನೇಲಿ ಪೂಜೆ ಮಾಡೋಕ್ಕೆ ಇಟ್ಕೊತೀನಿ. ಹಾಗೆ ಇನ್ನೂ ಸ್ವಲ್ಪ ಸೇಮ್ ಅಷ್ಟಷ್ಟೇ ಆರು ಆ ಥರ ಬಂದು ಅದು ಬಂದು ಎಡಮುರಿ ಬಲಮುರಿ ಆ ಕಡೆ ಇರೋದು ಕಪ್ಪುದು. ಮತ್ತು ಇನ್ನೊಂದು ಇನ್ನೊಂದು ಹೇಳ್ತಾರೆ, ಅದ್ರ ಹೆಸರು ಮರ್ತೋಗಿದೆ. ಇದು ಬಂದು ಇದು ಏನೋ ಮುಳ್ಳು ಅಂತ ಹೇಳ್ತಾರೆ, ಬಟ್ ಇದನ್ನು ಮನೇಲಿ ಇಟ್ಕೊಳ್ಳೋದ್ರಿಂದ ಯಾರೇ ನಿಮ್ಗೆ ಏನೇ ಮಾಡಿಸಿದ್ರು ಅದನ್ನು ತಡೆಯೋ ಶಕ್ತಿ ಇದಕ್ಕಿದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದು ಎರಡು ಬರುತ್ತೆ, ಬಟ್ ನಂದು ಒಂದು ಮಿಸ್ ಆಗಿದೆ, ಎಲ್ಲಿದೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಇದು ನಾನು ಒಂದೇ ಇಟ್ಕೊಂಡಿದ್ದೀನಿ. ಸೊ ಇದು ಇದನ್ನು ನಾನು ಮನೇಲಿ ಡೈಲಿ ದೇವರ ಮನೇಲಿ ಇಡ್ತೀನಿ. ಹಾಗೆ ಇನ್ನು ಬಾಕಿ ಇರೋದನ್ನು ನಾನು ಕ್ಯಾಶ್ ಬಾಕ್ಸಲ್ಲಿ ಇಟ್ ಇಡ್ತೀನಿ. ಒಂದು ಪೂಜೆಗೆ ಅಂತ ತೆಗ್ದಿಡ್ತೀನಿ, ಇನ್ನೊಂದು ವರಮಹಾಲಕ್ಷ್ಮಿಗೆ ಅಂತಲೇ ತೆಗ್ದಿಟ್ಟು ನಾನು ವರ್ಷ ವರ್ಷ ತೆಗ್ದು ಅದನ್ನು ಕ್ಯಾಶ್ ಬಾಕಿನ ಕ್ಯಾಶ್ ಬಾಕ್ಸಿಂದ ತೆಗ್ದು ಪೂಜೆ ಮಾಡ್ತೀನಿ. ಹಾಗೆ ಒಂದು ಅಡಿಕೆ ಬೆಟ್ಟನ ಅಂತ ಇಟ್ಕೊಂಡಿದ್ದೀನಿ. ಅರ್ಧ ಅದೇ ಗುಂಡು ಅಡಿಕೆನೂ ಇಟ್ಕೊಬೋದು ನೀವು. ನಾನಿಲ್ಲಿ ಅರ್ಧ ಅಡಿಕೆದು ಬರುತ್ತಲ್ಲ ಅದು ಇಟ್ಕೊಂಡಿದ್ದೀನಿ. ಎರಡನ್ನೂ ಬೇರೆ ಬೇರೆ ಮಾಡೇ ನಾನು ಇಟ್ಕೊಳ್ಳೋದು, ಯಾಕಂದರೆ ಒಂದು ದೇವ್ರ ಮನೇಲಿರುತ್ತೆ, ಇನ್ನೊಂದು ದೇವ್ರ ಮನೇಲಿ ಇಟ್ಟು ನಾನು ಆಲ್ರೆಡಿ ಯಾವಾಗಲೂ ಪೂಜೆ ಮಾಡ್ತಾನೆ ಇರ್ತೀನಿ. ಇನ್ನೊಂದು ಬಂದು ಕ್ಯಾಶ್ ಬಾಕ್ಸಲ್ಲಿ. ಹಾಗೆ ನೋಡಿ ಇಲ್ಲಿ ನಾನು ಮೂವತ್ತ್ಮೂರು ಕಾಯಿನಲ್ಲಿ ಒಂದರಲ್ಲಿ ನಿಮಗೆ ಚಾಮುಂಡೇಶ್ವರಿದು ಪಿಕ್ಚರ್ ಕಾಣಿಸುತ್ತೆ. ನಾನು ಆವಾಗ ಸ್ವಲ್ಪ ತುಂಬ ಥರ ಈ ಥರ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಎಲ್ಲದರಲ್ಲೂ ಆಲ್ಮೋಸ್ಟ್ ಇದೆ ಅನ್ಕೋತೀನಿ. ಇದು ಬಂದು ನೀವು ಗೋಲ್ಡ್ ಕಲರ್ ಕಾಯಿನ್ ಬರುತ್ತಲ್ಲ, ಸೊ ಆ ಥರದ್ರಲ್ಲಿ ನೀವು ತೆಗೆದಿಟ್ಕೋಬೋದು. ಸ್ಟೀಲ್ ಕಾಯಿನ್ಸ್ಗಳೆಲ್ಲ ಮೂವತ್ತ್ಮೂರು ಐದು ರೂಪಾಯಿ ಕಾಯಿನ್ಸ್ಗಳನ್ನ ಮೂವತ್ತ್ಮೂರು ತೆಗೆದಿಟ್ಕೊಂಡ್ರೆ ಅಷ್ಟು ಇಟ್ಟರೆ ಸಾಕು ನಿಮಗೆ, ಒಳ್ಳೆ ತುಂಬ ದುಡ್ಡು ಇಟ್ಟಿದ್ದ ಸಮಾನನೇ ಅಂತ ಅನಿಸುತ್ತೆ. ನಂತರ ಇಲ್ಲಿ ಬಂದು ನಾನು ಹಣ್ಣು ತರ್ಕ ಏನು ತರಿಸಿದ್ದೆ ಹಣ್ಣುಗಳು, ಐದು ಥರದ ಹಣ್ಣು, ವೀಳ್ಯದೆಲೆ, ಹಾಗೆ ಬಂದು ತೆಂಗಿನಕಾಯಿ ಐದು, ಹಾಗೆ ಬಾಗ್ನದ ಐಟಮ್ಸು, ಹಾಗೆ ಗೆಜ್ಜೆ ವಸ್ತ್ರ, ಹಾಗೆ ಬಂದು ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸೊ ಅದನ್ನೆಲ್ಲ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಬಂದು ನಾನಿಲ್ಲಿ ಹೂವು ತರಿಸಿದ್ದೆ, ಬಿಡಿ ಹೂವು, ಹಾಗೆ ಸೌತೆಕಾಯಿ ತರಿಸ್ಕೊಂಡಿದ್ದೆ. ಇನ್ನೊಂದು ಬಂದು ಇಲ್ಲಿ ಮಲ್ಲಿಗೆ ಹಾರ, ನನಗೆ ಯಾವಾಗಲೂ ವರ್ಷ ವರ್ಷ ತರಿಸ್ಕೋತಾ ಇರ್ತೀನಿ, ಯಾವುದೇ ಹೂ ಕಡಿಮೆ ಆದರೂ ಮಲ್ಲಿಗೆ ಹೂ ಹಾರ ಒಂದಿರಬೇಕು ಅಂತ. ಇನ್ನೊಂದು ಬಂದು ಕನಕಾಂಬರ, ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುವಂತಹ ಒಂದು ಹೂವು ಅಂದರೆ ಕನಕಾಂಬರ, ಹಾಗೆ ಒಂದು ಕಮಲದ ಹೂವು. ನಾವು ಒಂದು ಒಂದೇ ಒಂದು ತೊಗೊಂಡಿದ್ರೆ ಮಿಸ್ ಆಗಿದೆ ಬ್ಯಾಗಲ್ಲಿ. ಸೊ ಹಾಗೆ ಬಂದು ಬಿಡಿ ಹೂವು ಎಲ್ಲ ಥರದ ನಾನು ಸೇವಂತಿಗೆಯಿಂದ ಬಂದು ಎಲ್ಲ ಯಾವ್ಯಾವ ಕಲರ್ಸ್ಗಳು ಸಿಗುತ್ತೆ, ಹಾಗೆ ಗುಲಾಬಿ ಸಿಗುತ್ತೆ. ಸೊ ಎಲ್ಲದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತೆಗೆದಿಟ್ಕೊಂಡಿದ್ದೆ. ಹಾಗೆ ನೀವು ಏನೇ ತಂದಿಟ್ಕೊಂಡ್ರು ಸ್ವೀಟ್ಸ್ ಬಾಕ್ಸ್ ತಂದಿಟ್ಕೊಂಡಿದ್ದೀನಿ, ಬಳೆಗಳು ಹಾಗೆಲ್ಲ ತಂದಿಟ್ಕೊಂಡಿದ್ದೀನಿ. ನೀವು ಎಷ್ಟೇ ಏನೇ ತಂದಿಟ್ಟರು ಲಾಸ್ಟಿಗೆ ನೀವು ಅದೆಲ್ಲ ಜೋಡಿಸಿದ್ಮೇಲೆ ಒಂದು ಅರಿಶಿಣದ ನೀರಲ್ಲಿ ಹಾಗೆ ಇಲ್ಲ ಗೋಮಯ ಅಂತ ಹೇಳ್ತೀವಲ್ವ, ಸೊ ಅದರಲ್ಲಿ ಸ್ವಲ್ಪ ನೀವು ನೀಟಾಗಿ ಎಲ್ಲನೂ ಪ್ರೋಕ್ಷಣೆ ಮಾಡ್ಕೋಬೇಕು. ಬಾಳೆಹಣ್ಣಿಂದ ಹಿಡಿದು ಎಲ್ಲ ವಸ್ತುಗಳ ಮೇಲೆ ಒಂದ್ಸಲ ರೆಡಿ ಮಾಡಿದ್ಮೇಲೆ, ಯಾಕಂದರೆ ತುಂಬ ಜನ ಮುಟ್ಟಿರ್ತಾರೆ, ಸೊ ನಾವು ಅದನ್ನು ಗೊತ್ತಿಲ್ಲ ತಂದಿರ್ತೀವಿ. ಎಲ್ಲ ಇಟ್ಮೇಲೆ ಒಂದ್ಸಲ ಪ್ರೋಕ್ಷಣೆ ಮಾಡಿದ್ರೆ ಸರಿಯಾಗುತ್ತೆ. ನಂತರ ಇಲ್ಲಿ ಬಂದು ನಾನು ಬ್ಯಾಕ್ಗ್ರೌಂಡ್ ಈ ಥರ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಟೇಬಲ್ಸ್ ಎಲ್ಲ ಇಟ್ಕೊಂಡು ಈ ಸಲ ಸ್ವಲ್ಪ ಈ ಥರ ಮಾಡೋಣ ಅಂತ ಅಂದ್ಕೊಂಡೆ, ಟೈಮ್ ಇತ್ತು. ಸೊ ಹಾಗಾಗಿ ಒಂದು ಟೇಬಲ್ ಇಟ್ಕೊಂಡು ಹಾಗೆ ಬಂದು ನಾನಿಲ್ಲಿ ಕಳಸದ ಬಿಂದಿಗೆ ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಸೀರೆ ಉಡಿಸ್ಬೇಕಿತ್ತಲ್ವ, ಸೊ ಹಾಗಾಗಿ ಸೊ ಸಂಜೆ ಆಗಲೇ ನೈಟ್ ಆಗೋಯ್ತು. ಊಟ ಎಲ್ಲ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ ಅಡುಗೆ ಮನೆಯನ್ನೆಲ್ಲ. ಹಾಗೆ ಬೆಳಗ್ಗೆಗೆ ಬೇಕಾಗಿರುವಂತಹ ಏನು ಉಸ್ಲಿ ಬೇಕು, ಅದು ಪಲ್ಯ ಏನು ಬೇಕು, ಗೊಜ್ಜು ಗ್ರೇವಿ ಮಾಡ್ಕೋಬೇಕು, ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಬಂದು ಕುಂಕು ಅರಿಶಿನ ಕುಂಕುಮದ ಜೊತೆ ಅಕ್ಷತೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಂಕಣ, ಹಾಗೆ ಇನ್ನೊಂದು ನಾವು ತುಂಬ ಜನ ತಾಳಿನ ಹಾಕ್ತಾರೆ, ಬಟ್ ನಾನು ಯಾವಾಗಲೂ ಅದನ್ನು ಹಾಕಲ್ಲ, ಅರಿಶಿನ ಕೊಂಬನ್ನೇ ಕಟ್ತೀನಿ, ಯಾಕಂದರೆ ಅದು ದೇವಿಗೆ ತುಂಬ ಶ್ರೇಷ್ಠ ಅಂತ. ಈ ಥರ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನಂತರ ಮುಖಕ್ಕೆ ಮುಖವಾಡಕ್ಕೆ ನಾನು ಅಲಂಕಾರ ಮಾಡಬೇಕು ಅಂತ ತೆಗೆದಿಟ್ಕೊಂಡೆ ಎಲ್ಲನೂ. ಹಾಗೆ ದೀಪಗಳಿಗೂ ಅಷ್ಟೇ ಬತ್ತಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೈಮ್ ಬಂದು ಹತ್ತುವರೆ ಹನ್ನೊಂದು ಗಂಟೆ ಅನಿಸುತ್ತೆ ನಾನು ಈಗ <laughs> ರೆಡಿ ಮಾಡ್ಕೋತಾ ಇರೋದು ನೈಟು. ಈ ಥರ ಕಣ್ಣಿಗೆನೂ ಅಷ್ಟೇ ನಾನು ಈ ಥರ ಅಲಂಕಾರ ಮಾಡಿಕೊಂಡೆ. ನಂಗೆ ಮನೇಲಿರೋದು ಚಿಕ್ಕದು, ನಾನು ಸ್ಟಾರ್ಟಿಂಗಲ್ಲಿ ತೊಗೊಂಡಿರೋದು ವರಮಹಾಲಕ್ಷ್ಮಿ ಮುಖವಾಡನ ತುಂಬ ಚಿಕ್ಕದೇ ಇತ್ತು. ಸೊ ಅದು ನನಗೆ ಒಂದು ಅನಿಸುತ್ತೆ, ನಾವು ತೊಗೋಬೇಕು ಅಂತ ನಾನು ಮಾಡಬೇಕು ವರಮಹಾಲಕ್ಷ್ಮಿ ಅನ್ಕೊ ಅಂತ ಅಂದ್ಕೊಂಡಾಗ ನಾನು ಏನೂ ಸಮೇತ ನಾನು ಇಡ್ತಾ ಇರಲಿಲ್ಲ. ತೆಂಗಿನಕಾಯಿಂದ ಅಲಂಕಾರ ಮಾಡಿ ನಾನು ಇಡ್ತಾಯಿದ್ದೆ. ತುಂಬ ಗ್ರ್ಯಾಂಡಾಗು ಅಂತ ಅಂದರೆ ತುಂಬ ಜೋರಾಗೂ ಮಾಡ್ತಾ ಇರಲಿಲ್ಲ, ಸಿಮ್ ಸೀರೆನೂ ಉಡಿಸ್ತಾ ಇರಲಿಲ್ಲ, ಹಂಗೆ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ನಂತರ ನನಗೆ ಇಷ್ಟ ಮಾಡಬೇಕು ಮಾಡಬೇಕು ಅಂದ್ಕೊಂಡಾಗ ದೇ ಹೇಳ್ತೀವಲ್ವ, ಏನಾದರೂ ಮಾಡಬೇಕು ಅಂದರೆ ಅದಕ್ಕೆ ದೈವ ಬಲನೂ ತುಂಬ ಅದು ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ಮುಂದಿನ ವರ್ಷನೇ ಅದಾಗಿದ್ದು ಮುಂದಿನ ವರ್ಷಕ್ಕೆ ನಾನು ಮುಖವಾಡ ತರಬೇಕು ಅಂತ ಅಂದ್ಕೊಂಡೆ. ಆಗಿನ ಟೈಮಲ್ಲಿ ನಮಗೆ ಅಷ್ಟು ತರೋಷ್ಟು ಶಕ್ತಿನೂ ಇರಲಿಲ್ಲ, ಬಟ್ ಹಾಗೂ ತಗೊಬಂದ್ವಿ. ಅದು ದೇವ್ರದ್ದು ಹೇಳ್ತೀವಲ್ವ ಕರುಣೆ ಅಂತ. ಅದ ನಂತರ ಅದ್ರ ಮೇಲಿಂದ ಒಂದೊಂದಾಗಿ ಒಂದೊಂದಾಗಿ ನೀಟಾಗಿ ಒಂದೊಂದು ಸಲ ಒಂದೊಂದು ಥರ ಒಂದು ವರ್ಷದಿಂದ ವರ್ಷಕ್ಕೆ ನನಗೆ ಇಂಪ್ರೂವ್ನೇ ಆಗಿದೆ ನಾನು ಹೇಳ್ಕೊತೀನಿ. ಅಂದರೆ ಒಂದು ಒಂದು ಮೊದಲನೇ ವರ್ಷದಲ್ಲಿ ಸ್ವಲ್ಪ ಕಡಿಮೆ ಮಾಡಿದರೆ ನೆಕ್ಸ್ಟ್ ವರ್ಷದಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಆ ಥರ ಬಂದು ವರ್ಷದಿಂದ ವರ್ಷಕ್ಕೆ ನನಗೆ ಎಲ್ಲ ಥರದ ಇದನ್ನು ದೇವರು ತೋರಿಸ್ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ. ಈಗ ಬಂದು ಸಮಯ ನಾಲ್ಕು ಗಂಟೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಕಳ್ಸೋಕ್ಕೆ ಸೀರೆನೂ ಉಡಿಸ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಮ್ಮ ಮನೆ ದೇವ್ರಿಗೂ ಪೂಜೆ ಮಾಡಬೇಕಿತ್ತಲ್ವ, ಸೊ ಅದನ್ನು ರೆಡಿ ಮಾಡಿ ಇಟ್ಕೊಂಡು ಪೂಜೆ ಕೂತ್ಕೊಳ್ಳೋಣ ಅಂದ್ಕೊಂಡೆ. ನಂತರ ಮುಂದಿನ ವ್ಲಾಗಲ್ಲಿ ನಾನು ಪೂಜೆ ಹೇಗೆ ಮಾಡಿಕೊಂಡೆ, ಹಾಗೆಯೇ ಏನೇನು ಅಡುಗೆ ಮಾಡ್ಕೊಂಡಿದ್ದೆ, ನೈವೇದ್ಯಕ್ಕೆ ಏನು ಮಾಡಿದ್ದೆ ನಾನು ಎಲ್ಲನೂ ತೋರಿಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕು, ಕಮೆಂಟು ಹಾಗೆ ಶೇರ್ ಮಾಡಿ. ಇನ್ನು ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for the watching.